ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 NEWS. ನಾನು ಶ್ರೀನಿಧಿ.
ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಆಗಿದ್ದ ಮೊಬೈಲ್ಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ಎಸ್ಪಿ ಋಷಿಕೇಶ್ ಸೋನವಾಣೆ ಮಾಹಿತಿ ನೀಡಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ವಿವಿಧ ಠಾಣಾ ವ್ಯಾಪ್ತಿಯಲ್ಲಿ ₹4,58,500 ಮೌಲ್ಯದ 25 ವಿವಿಧ ಕಂಪನಿಗಳ ಮೊಬೈಲ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಅಲ್ಲದೆ ಕಳ್ಳತನವಾದ ಮೊಬೈಲ್ಗಳನ್ನು ಸಿಇಐಆರ್ ವೆಬ್ಸೈಟ್ ಮುಖಾಂತರ ಪತ್ತೆ ಮಾಡಲಾಗಿದೆ ಎಂದರು.
ಓಕೆ, ಕಳೆದ 4 ತಿಂಗಳಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸೈಬರ್ ಅಪರಾಧಗಳ ಸಂಬಂಧಪಟ್ಟಂತೆ ಒಟ್ಟು 12 ಕೇಸನ್ನು ನಾವು ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ. ಇದೆಲ್ಲ ಕೇಸುಗಳಲ್ಲಿ ಸುಮಾರು 2 ಕೋಟಿ 7 ಲಕ್ಷ ಅಷ್ಟು ಹಣ ವಂಚನೆ ಆಗಿತ್ತು. ಆ ಹಣ 2 ಕೋಟಿ ಪೈಕಿ ನಾವು ಒಟ್ಟು 1 ಕೋಟಿ 89 ಲಕ್ಷ ಅಷ್ಟು ಹಣವನ್ನು ಸಾರ್ವಜನಿಕರಿಗೆ, ನಾವು ನೊಂದವರಿಗೆ ವಾಪಸ್ ಕೊಡೋದರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಇದರಲ್ಲಿ ಪ್ರಮುಖವಾದ ಕೇಸಸ್ ಹೇಳಬೇಕಾದ್ರೆ, ಒನ್ ನೇಷನ್ ಒನ್ ಕಾರ್ಡ್ ಅಂತ ಒಂದು ಕೇಸ್ ಆಗಿರುತ್ತದೆ. ಅದರಲ್ಲಿ ಕೆಲವು ಅಭ್ಯರ್ಥಿಗಳಿಗೆ ನಾವು ಆನ್ಲೈನ್ ಟ್ರೈನಿಂಗ್ ಕೊಡ್ತೀವಿ, ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿ ಸುಮಾರು 6,000 ಅಭ್ಯರ್ಥಿಗಳಿಂದ ಹಣ ಪಡೆದು ಅದು ವಂಚನೆ ಆಗಿರುತ್ತದೆ. ಈ ಕೇಸನ್ನು ಭೇದಿಸಿ, ಡಿಟೆಕ್ಟ್ ಮಾಡಿ ಅದರಲ್ಲಿ ಒಟ್ಟು 95,75,548 ರೂಪಾಯಿ ಅಷ್ಟು ವಂಚನೆ ಆಗಿರುತ್ತದೆ. ಅದರಲ್ಲಿ 70 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ನಾವು ಬ್ಯಾಂಕ್ ಖಾತೆ ಫ್ರೀಸ್ ಎಲ್ಲ ಮಾಡಿಸಿ ಅದು ಮರಳಿ ಅಭ್ಯರ್ಥಿಗಳಲ್ಲಿ ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಮತ್ತು ಇದೇ ರೀತಿ ಈ ಸ್ಟೋರ್ ಕಂಪನಿ ಅಂತ ಕಂಪನಿಯನ್ನು ಫ್ರ್ಯಾಂಚೈಸಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಆಲ್ಮೇಲ್ ತಾಲೂಕಿನ ಒಬ್ಬ ವ್ಯಾಪಾರಸ್ಥರಿಂದ 29,40,000 ರೂಪಾಯಿಗಳನ್ನು ವಂಚನೆ ಮಾಡಿರ್ತಾರೆ. ಅದರಲ್ಲಿ ಸಹ ಈ ಆರೋಪಿಗಳನ್ನು ಡೆಲ್ಲಿಯಲ್ಲಿ ಹೋಗಿ ಅಲ್ಲಿಂದ ನಾವು ದಸ್ತಗಿರಿ ಮಾಡಿ ಮತ್ತು ಮುಂದಿನ ಪ್ರಕ್ರಿಯೆ ನಡೆಸಿ ಒಟ್ಟು 29 ಲಕ್ಷ 40 ಸಾವಿರ ಟೋಟಲ್ ಅಮೌಂಟನ್ನು ನಾವು ನೊಂದವರಿಗೆ ವಾಪಸ್ ಕೊಟ್ಟಿದ್ದೀವಿ. ಇದೇ ರೀತಿ ಇನ್ನೊಂದು ಕೇಸಲ್ಲಿ ಇಂಡಿಯಲ್ಲಿ ತಮ್ಮ ಜಮೀನಿನಲ್ಲಿ high tech vertical farming poly house ಮಾಡಿಕೊಡ್ತೀವಿ ಅಂತ ಹೇಳಿ ಸುಮಾರು ಒಬ್ಬ ರೈತರಿಗೆ 2 ಕೋಟಿ 20 ಲಕ್ಷ ಅಷ್ಟು ವಂಚನೆ ಆಗಿರುತ್ತದೆ. ಈ ಕೇಸಲ್ಲಿ ಆರೋಪಿಗಳನ್ನು ನಾವು ಪತ್ತೆ ಮಾಡಿದ್ದೀವಿ. ಇವರ ಮೇಲೆ ಬೇರೆ ಬೇರೆ ಕೇಸಸ್ ಸಹ ಆಗಿವೆ. ಮಹಾರಾಷ್ಟ್ರ ರಾಜ್ಯದಿಂದ, ಮುಂಬೈದಿಂದ ಇವರಿಗೆ ಕರ್ಕೊಂಡು ಬಂದು, ನಾಲ್ಕು ಜನರಿಗೆ ಕರ್ಕೊಂಡು ಬಂದು ಈ ಕೇಸಲ್ಲಿ ಸಹ ಒಟ್ಟು ಟೋಟಲ್ ಅಮೌಂಟನ್ನು ಒಟ್ಟು ಇಲ್ಲಿವರೆಗೆ 52 ಲ್ಯಾಕನ್ನು ನಾವು ಸೀಸ್ ಮಾಡಿದ್ದೀವಿ ಮತ್ತು ಮುಂದಿನ ತನಿಖೆ ಈಗ ನಡೆಸಲಾಗ್ತಾ ಇದೆ.
ಸೊ ಇದೇ ರೀತಿ ಕೆಲವು ಕೇಸಸ್ಸಲ್ಲಿ FIR ದಾಖಲಾಗಿಲ್ಲ. ಆದರೆ ಸೈಬರ್ ವಂಚನೆ ಆದವರು ಕೂಡಲೇ 1930 ಈ ಹೆಲ್ಪ್ಲೈನ್ ಇದೆ, ಆ ಹೆಲ್ಪ್ಲೈನ್ಗೆ ಕರೆ ಮಾಡಿದ್ದಲ್ಲಿ, ತಮ್ಮ ಡೀಟೇಲನ್ನು ಕೊಟ್ಟಿದ್ದಲ್ಲಿ ಅದರಲ್ಲಿ ಇಮಿಡಿಯೇಟ್ ಟ್ರಾನ್ಸಾಕ್ಷನನ್ನು ಫ್ರೀಸ್ ಮಾಡುವಂಥ ಕೆಲಸ ಅಲ್ಲಿ ಆಗತ್ತೆ. ಆ 1930ಗೆ ಕರೆ ಮಾಡಿದ ನಂತರ ಸಂಬಂಧಪಟ್ಟ ಕೇಸಸ್ ನಮ್ಮ ಸೆನ್ ಪೊಲೀಸ್ ಠಾಣೆಗೆ ಸಹ ರೆಫರ್ ಆಗ್ತವೆ. ಅಂತ ಒಟ್ಟು 23 ಜನರಿಗೆ ನಾವು 28,81,000 ಅಷ್ಟು ಹಣವನ್ನು ಬ್ಯಾಂಕ್ ಮೂಲಕ ಖಾತೆಗಳನ್ನು ಫ್ರೀಸ್ ಮಾಡಿ ವಾಪಸ್ ಕೊಡುವುದರಲ್ಲಿ ಯಶಸ್ವಿಯಾಗಿದ್ದೀವಿ. ಸೊ ಸೆನ್ ಠಾಣೆಯಲ್ಲಿ ಸಾಕಷ್ಟು ಕೆಲಸ ಕಳೆದ 4 ತಿಂಗಳಲ್ಲಿ ನಡೆದಿದೆ. ಇದರಲ್ಲಿ ವಂಚನೆ ಆದ ತಕ್ಷಣ ಸಾರ್ವಜನಿಕರಿಗೆ ಮತ್ತೊಮ್ಮೆ ನಾನು ಕೋರಿಕೊಳ್ಳುತ್ತೇನೆ, ನೀವು 1930ಗೆ ಕರೆ ಮಾಡಿ, ವಂಚನೆ ಆಗಿದೆ ಗೊತ್ತಾದ ತಕ್ಷಣ 1930ಗೆ ಕರೆ ಮಾಡಿದ್ದಲ್ಲಿ ಮುಂದಿನ ಕೆಲವು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನು ನಿಮಗೆ ಕೇಳ್ತಾರೆ ಅದೆಲ್ಲ ಕೊಟ್ಟಿದ್ದಲ್ಲಿ ನಿಮ್ಮ ಹಣ ವಾಪಸ್ ಪಡೆಯೋದ್ರಲ್ಲಿ ಒಂದು ಅದು ಸುಲಭ ಆಗುತ್ತೆ. ಇದೇ ರೀತಿ ನಮ್ಮದು CEIR portal, Central Equipment Identity Register ಅಂತ ಏನಿದೆ, ಆ CEIR ಪೋರ್ಟಲಲ್ಲಿ ಕಳೆದ ಹೋದ ಮೊಬೈಲ್ ಅಥವಾ ಕಳ್ತನ ಆದ ಮೊಬೈಲ್ ಅದು ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡಿದ್ದಲ್ಲಿ ಅಂಥ ಮೊಬೈಲನ್ನು ಸಹ ನಾವು ಡಿಟೆಕ್ಟ್ ಮಾಡ್ತೀವಿ. ಟ್ರೇಸ್ ಮಾಡಿದಲ್ಲಿ ಓನರ್ಗೆ ವಾಪಸ್ ಕೊಡಲಾಗ್ತದೆ. ಕಳೆದ ಒಂದು ತಿಂಗಳಲ್ಲಿ ಸುಮಾರು 25 ಮೊಬೈಲ್ಗಳನ್ನು ಅಂದಾಜು ಕಿಮ್ಮತ್ತು 4,58,000 ಅಷ್ಟು ಬೆಲೆ ಬಾಳುವ ಮೊಬೈಲ್ಗಳನ್ನು, 25 ಮೊಬೈಲ್ಗಳನ್ನು ಕಳೆದ ಒಂದು ತಿಂಗಳಲ್ಲಿ ನಾವು ಅವುಗಳ ಓನರ್ಸ್ಗಳಿಗೆ ವಾಪಸ್ ಕೊಡಿಸಿದ್ದೀವಿ. ಸೊ CEIR portal ಅಂತ ಒಂದು ಇದೆ. ಇದರಲ್ಲಿ ಕಳ್ತನ ನೀವು ನಿಮ್ಮ ಮೊಬೈಲ್ ಕಳೆದು ಹೋಗಿದೆ ಅಥವಾ ಕಳ್ತನ ಆಗಿದೆ ಅಂತ ಸಂದರ್ಭದಲ್ಲಿ ಸ್ಟೇಷನ್ಗೆ ಹೋದಾಗ ಸಹ ಈ ಪೋರ್ಟಲಲ್ಲಿ ನಾವು ನಮ್ಮ ಮೊಬೈಲ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡ್ತೀವಿ. ಡೀಟೇಲ್ಸ್ ಅಪ್ಡೇಟ್ ಮಾಡಿ ಯಾವಾಗ ಆ ಮೊಬೈಲ್ ಟ್ರೇಸ್ ಆಗುತ್ತದೆ ಭವಿಷ್ಯದಲ್ಲಿ, ಆವಾಗ ಆ ಮೊಬೈಲ್ ನಿಮಗೆ ವಾಪಸ್ ಕೊಡಲಾಗ್ತದೆ. ಏನೇ
ಈ ಜೈಲು ಪ್ರಕರಣ.
ಜೈಲ್ ಪ್ರಕರಣದಲ್ಲಿ ಒಂದು ವಿಡಿಯೋ ನಮ್ಮ ಬಿಜಾಪುರ ನಗರದಲ್ಲಿ ಹರಿದಾಡ್ತಾ ಇತ್ತು. ಅದರಲ್ಲಿ ಒಬ್ಬ ಕೈದಿ ನನಗೆ ಕೆಲವು ಜನ ಗುಂಪುಗಾರಿಕೆ ಮಾಡಿ ಹಲ್ಲೆ ಮಾಡಿದ್ದಾರೆ ಅಂತ ಒಂದು ಆಪಾದನೆ ಮಾಡ್ತಾನೆ. ಆ ವಿಡಿಯೋ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಎರಡು ಬೇರೆ ಬೇರೆ FIR ಸಹ ದಾಖಲು ಮಾಡಲಾಗಿದೆ. ಒಂದು FIRದಲ್ಲಿ ಜೈಲ್ ಅಥಾರಿಟಿ ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಒಂದು ಮೊಬೈಲ್ ಬಳಕೆ ಮಾಡಿದ್ದಕ್ಕೆ, ಪ್ರೊಹಿಬಿಟೆಡ್ ಐಟಮ್ ತಂದಿದ್ದಕ್ಕೆ ಒಂದು FIR ಆಗಿದೆ. ಮತ್ತು ಇನ್ನೊಂದು FIRಲ್ಲಿ ಗಲಾಟೆ, ಜೈಲಿನ ಒಳಗಡೆ ಗಲಾಟೆ ಮಾಡಿದ್ದಕ್ಕೆ ಸಹ ಇನ್ನೊಂದು FIR ದಾಖಲು ಮಾಡಲಾಗಿದೆ. ಮತ್ತು ಮೊಬೈಲ್ ಎಲ್ಲಿಂದ ಬಂತು, ಹೇಗಾಯಿತು, ಘಟನೆ ಏನು ನಡೆದಿದೆ ಅದರ ಸಂಬಂಧಪಟ್ಟಂತೆ ಈಗಾಗಲೇ ಆದರ್ಶ್ ನಗರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಈ ಪ್ರಕರಣಗಳಂತೆ ತನಿಖೆ ನಡೆಸಲಾಗ್ತಾ ಇದೆ.
ಸರ್, ಅಲ್ಲಿ ಅವನು ವಿಡಿಯೋದಲ್ಲಿ ಸ್ಪಷ್ಟ ಹೇಳ್ತಾನೆ, ನಾ ಹೇಳ್ತಾ ಇದ್ರೆ ಸುಳ್ಳಿದ್ರೆ ನೀವು CCTV verify ಮಾಡ್ರಿ ಅಂತ ಹೇಳಿ. ಸೊ ಆ CCTV verification ಆದ್ರೆ ಗೊತ್ತಾಗುತ್ತಲ್ಲ ಮೊಬೈಲ್ ಯಾರು ಅಂದ್ರೆ
ಅದೇನದು ಎಲ್ಲ ನೀವು ಹೇಳಿದ ಹಾಗೆ ಈಗಾಗಲೇ FIR ಆಗಿದೆ, ನಾವು ತನಿಖೆ ಮಾಡಬೇಕು. ಅದು ಎಲ್ಲಿಂದ ಬಂತು, ಏನು ಘಟನೆ ನಡೆದಿದೆ ಎಕ್ಸಾಕ್ಟಾಗಿ ಅದು ಎಲ್ಲ ಅದಾದ ನಂತರ ಕನ್ಫರ್ಮ್ ಮಾಡಲ್ಲ.
ಮೊಬೈಲ್ ಏನು ಸೀಸ್ ಆಗಿದೆ?
ಅದು ಮೊಬೈಲ್ ಇನ್ನೂ ಸೀಸ್ ಆಗಿಲ್ಲ, ಅದು ನೋಡಬೇಕಾಗತ್ತೆ, ತನಿಖೆ ಮಾಡಬೇಕಾಗತ್ತೆ.
ಅಂದ್ರೆ ಇನ್ನು ಒಳಗಿದೆಯಾ ಅದು ಹೊರಗೆ ಇದೆಯಾ ಅದು ಗೊತ್ತಿಲ್ಲ. ಅದು ಮೊಬೈಲ್ ಇನ್ನು ಒಳಗಿರ್ಬೋದು ಅಥವಾ ಹೊರಗೆ ಹೋಗ್ಬಿಟ್ಟಿದ್ದು ವಾಪಸ್ ಅನ್ನುವಂಥದ್ದು ಮಾಹಿತಿ ಇಲ್ಲ.
ಈಗ ಆ ವ್ಯಕ್ತಿ ಹತ್ತಿರ ಮೊಬೈಲ್ ಇಲ್ಲ. ಇಲ್ಲ. ಸೊ ಅದು ನಾವು ವಿಚಾರಣೆ ಮಾಡಬೇಕಾಗತ್ತೆ, ಎಲ್ಲಿಂದ ಬಂತು, ಹೆಂಗೆ ಬಂತು.
ಒಳಗಡೆ ಭಾಳ ಮೊಬೈಲ್ ಇದಾವ ಅಂತ ಹೇಳ್ತಾರೆ ಸರ್.
ಏನು?
ಒಳಗಡೆ ಸರ್ ಫೋನ್ಗಳು ಬರ್ತಾವೆ ಸರ್ ಹೊರಗಡೆಯಿಂದ.
ನಮ್ಮ ಸುದ್ದಿಗಳನ್ನು ನೋಡಲು KK2 news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.